ಹಾಳಾದಕ್ಕೆ ನನ್ನ ಮ್ಯಾಗ ಎರಡು ಸಿಟ್ಟಿದ್ದಿದ್ದು ನೋಡು. ಹಂಗೆ ಕುದಿ ಕುದಿ ನೀರು ಇಟ್ಟಾಳ. ಹಂಗ ಮಾಡು ಬೆರ್ಕಿ ಮಾಡಿನಂತ ಹೇಳ್ತಾಳ. ಎಷ್ಟೆಲ್ಲ ಸುಳ್ಳು ಹೇಳ್ತಾಳ. ನನ್ನ ಸುಡು ಮೈ ಎಲ್ಲ ಸುಡ್ಬೇಕಂತ ಸುಟ್ಕೊಂಡು ಬಿಡ್ಬೇಕಂತ ಕೆಲಸ ಪಿಲ್ಯಾನ ಕೇಳಾಕಿ. ಹ್ಞೂ ಭಾರಿ ಅದಾಳ ಗೀತೆಯನ್ನು ನೋಡಾಕ ಮಳ್ಳಿ ಹಂಗಿದ್ರು ಭಾರಿ ಇದಾಗಿಬಿಟ್ಟಾಳ ಈಗ. ಈಕಿಗೆ ನಾನು ಸಮಾಧಾನದಿಂದ ಅದಲ್ಲ, ಅದಕ್ಕೆ ಹಿಂಗೆ ಮಾಡಕತ್ತಾಳಕಿ. ತಿರುಗಿಸಿ ನಾ ಕೊಟ್ರೆ ಗೊತ್ತಾಕತ್ತಿಕಿಗೆ. ನಾನು ಹೋಗತ್ ಬಿಡು, ನನ್ನ ಸಲುವಾಗಿ ಈಕಿ ಜೀವನ ಹಾಳಾಗೈತೆ ಅಂತೇಳಿ ತನ್ನಗ ಬಾಯಿ ಮುಚ್ಕೊಂಡು ಅದನ್ನು. ಹ್ಞೂ ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಮತ್ತು ವೀಡಿಯೋಸ್ ಹೆಂಗೆ ಬರಕತ್ತಾರಿ ಮತ್ತು ತಪ್ಪ ನೋಡ್ರಿ, ಸಪೋರ್ಟ್ ಮಾಡಿರಿ. ಒಂದೊಂದು ವಿಡಿಯೋ ಒಂದೊಂದು ಥರ ಇರುತ್ತೆ. ಸೊ ನೋಡಿರಿ, ಸಪೋರ್ಟ್ ಮಾಡಿರಿ. ಅಂದ್ರೆ ತಾಯಿಲ್ಲದ ತವರವರು, ಹಳ್ಳಿ ರೈತನ ಬಡ ಜೀವನದ ಕತೆ ಎರಡೂ ಕೂಡ ನೋಡಿ, ಎರಡೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳತೀನಿ. ಒಂದೊಂದು ಸ್ವಲ್ಪ ದಿನ ಹಾಕೋಕ್ಕಾಗಿರಲಿಲ್ಲ, ಯಾಕಂದರೆ ಸ್ವಲ್ಪ ನಿಮಗೂ ಗೊತ್ತಿರಬೇಕು, ಹಬ್ಬ ಅಂತಂದ್ರೆ ಹೆಣ್ಮಕ್ಳಿಗೆ ಕೆಲಸನ ಆಗ್ತೈತಿ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ಕಂಟಿನ್ಯೂ ವಿಡಿಯೋಸ್ ಬರತ್ತವು, ನೋಡಿರಿ, ಸಪೋರ್ಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡ್ಕೊರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾದ್ರು ವಿಡಿಯೋ ಬಿಟ್ಟರೆ ನಿಮ್ಗೆ ಬರ್ತೈತಿ, ಫಸ್ಟ್ ನೀವು ನೋಡ್ಬೋದು ಅಂತ ಹೇಳ್ತಾ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಅವ್ರಿಗೆ ನಾನು ಹೇಳಿದ್ದು ಇಷ್ಟೊತ್ತನ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಅವ್ರಿಗೆಲ್ಲರಿಗೂ thank you so much. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದಾರಲ್ಲ, ನನಗೆ ತುಂಬ ಖುಷಿ ಆಗ್ತೈತಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಹೇಳ್ರಿ, ಅವ್ರಿಗೂ ಕೂಡ ಸಪೋರ್ಟ್ ಮಾಡೋದಕ್ಕೆ. ಹಾಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಸದಾ ನಮ್ಮ ಮೇಲೆ ಇರಲಿ, ಇದೇ ರೀತಿ ನಮ್ಮನ್ನು ಬೆಳೆಸ್ತಾ ಹೋಗಿ ಅಂತ ಕೇಳ್ಕೊತೀನಿ. ನಿಮ್ಮಿಂದಾಗಿ ನಮಗೂ ತುಂಬ <laughs> ವಿಡಿಯೋಗಳನ್ನ ಮಾಡಬೇಕು ಅಂತ ಅನ್ಸುತ್ತೆ. ನೀವು ಯಾವ ರೀತಿ ನೋಡ್ತೀರಾ ಆ ವಿಡಿಯೋ ಆ ರೀತಿ ವಿಡಿಯೋಗಳನ್ನ ನಮಗೂ ಮಾಡಬೇಕು ಅನ್ನೋ ಆಸೆ ಬರುತ್ತೆ. ಸೊ ಹಾಗಾಗಿ ಹೇಳ್ತಾ ಇರೋದು, ತಾಯಿಲ್ಲದ ತವರವರು ಕೂಡ ನೋಡಿ, ಒಂದು ಮಲ್ತಾಯಿ ಕಾಟ ಯಾವ ರೀತಿ ಇದೆ ಅಂತ ಹೇಳಿ ನಿಮಗೂ ಗೊತ್ತಾಗುತ್ತೆ. ಅಕಸ್ಮಾತ್ ತಾಯಿ ಸತ್ ಮೇಲೆ ಇನ್ನೊಂದು ಮದುವೆ ಮಾಡಿದ್ರೆ ಯಾವ ರೀತಿ ಇರುತ್ತೆ ಅನ್ನೋದು ಆ ಒಂದು ಕಥೆಲಿದೆ. ಸೊ ಪ್ಲೀಸ್ ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಇತ್ತು ಅಂತ ಹೇಳಿ. ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಹಾಗೆ ಇವಾಗ ಮತ್ತೆ ನೆಕ್ಸ್ಟ್ ದೀಪಾವಳಿ ಬಂತು, ಹಾಗಂತ ನಾನೇನು ವಿಡಿಯೋ ಹಾಕೋದನ್ನು ಬಿಡಲ್ಲ, ವಿಡಿಯೋನ ಹಾಕ್ತೀನಿ, ಪಕ್ಕಾ ವಿಡಿಯೋ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಸುಟ್ಕೊಂಡು ಸಾಯಿಲ್ ಅಂತ ಮಾಡ್ಯಾಳೇನೋ ನಾನು. ಯವ್ವ, ಮೊದಲ ಬೆರ್ಕಿ ಮಾಡ್ಕೊಂಡು ತನ್ನಗ ಇರುವಂಗ ಮಾಡ್ಕೊಂಡು ಹಾಕೋತೇನೆ ಸ್ವಲ್ಪ ಸ್ವಲ್ಪ. ಹೌದು, ಯಾರು ಹೊರಗೆ ಬಾಯಿ ಕೇಳಾಕತ್ತಲ್ಲ, ಇದು ಬಾಯಿ ರಮೇಶ್ ಇದ್ದ ಇದ್ದಂಗೈತಿ. ಹ್ಞೂ ನಾನು ಹೋದ್ರ ಬೈತಾರೋ, ಹೋಗಿದ್ರು ಅಂತಾರೋ, ಒಂದು ಮಾತ ಹೋಗಿ ಬರ್ತಾನ. ಎಲ್ಲ ಆಗಿದ್ದು ನಿನ್ನಿಂದನ ಬಿಡಾಡಿ, ಮೊದಲ ನಡಿ ಒಳಗ. ಇಲ್ಲೇ ನಿಂತ್ಕೊಂಡು ಏನೇನ ಕತ್ತಿ ಕಾಯಕತ್ತಿದಿ? ಹಾ, ಎಲ್ಲ ನಿನ್ನಿಂದನ ಆಗುದು. ನೀನು ಹಾಳಾದಕ್ಕೆ ನಮ್ಮ ಮನೆಗೆ ಯಾವಾಗ ಕಾಲು ಇಟ್ಟಿಯೋ ಇಟ್ಟಿಯೋ ಒಂದೊಂದು ಚಾಲ ಆಗೈತಿ. ನಿನ್ನ ಮನೆಗೆ ಬಂದಾಗಿಂದ ನಮ್ಮ ಮನೆ ಸರ್ವನಾಶ ಆಗಿ ಹೋತ. ನಡಿ ಇಲ್ಲಿಂದ, ನಿನ್ನ ಮಕ ನೋಡಿದ್ರೆ ಮೈಯೆಲ್ಲ ಉರ್ತಿತ್ತು ನನಗೆ. ಅವೇನೋ ನೋವು ಆಗೈತೆ ಅಂತೇಳಿ ನಿನ್ನ ಮ್ಯಾಗ ಒಂದು ಸ್ವಲ್ಪ ಪಿರುತಿ ಬಂದಿತ್ತು, ಈಗ ಅದನ್ನು ಕಳ್ಕೊಂಡಿದ್ದೀನಿ ನೀನು. ಹಾಳಾದಾಕಿನ ಬಿಡಾಡಿ ತಂದ ಕಾಸ ಎಲ್ಲಿಂದ ಇದೇ ಆಗಿದೆ ನನ್ನ ಮೂಳ.
ಯವ್ವ, ನೀ ಎಲ್ಲ ಬಿಟ್ಕೊಟ ನನ್ನ ಹೆಂಡ್ತಿನ ಯಾಕೆ ಬೈಯಾತಿದ್ದಿ ಈಗ? ಇಲ್ಲಿ ಇವ್ ಬಂದು ತಪ್ಪು ಮಾಡಾಕತ್ರ ಆಕಿನ ಯಾಕೆ ಬೈಯತ್ತಿದ್ದಿ ನೀನು? ನಿನಗೆ ತಿಳಿಗಿಲಿ ಕೆಟ್ಟತಿನ ಏನು ಹುಚ್ಚಿಗೆ ಹಿಡ್ದತ್ತ? ಇವನ್ ಮ್ಯಾಗಿನ ಸಿಟ್ಟ ತಗೊಂಡ ರಾಜಿ ಮೇಲೆ ಯಾಕೆ ಹಾಕತ್ತೀನಿ ನೀನು? ಆಕೆ ಮಾಡಿದಾಳ ಇವಾಗ? ಪಾಪ ಆಕೆ ಸಾವು ಬದುಕಿನ ಮಧ್ಯೆ ಹೋರಾಡಿ ಪಾರಾಗಿ ಬಂದಾಳ. ಅಂತದ್ರಾಗ ನೀನು ಮತ್ತೆ ಆಕಿನ ಬೈಯಾಕತ್ತಿದ್ದಿಲ್ಲ, ನಿನಗೇನಾತು? ಒಮ್ಗಿಲ್ಲ ನೀನು ಹುಚ್ಚಿಗೆ ಹಿಡಿತಾನೆ ನಿನಗೆ?
ನಾನು ಬಂದ ರಾಜಿನ ಬೈಸು ಹಂಗಾತ್ನಲ್ಲ. ಛೇ, ಈ ಹಾಳಾದ ಮುದುಕಿ ಇನ್ನ ಸಾಯ್ವತ್ ನೋಡು. ಇನ್ನ ಯಾವಾಗ ಸಾಯ್ತೈತಿ? ವಯಸ್ಸು ನೋಡ್ರಿ ಆಗೈತಿ, ಸಾವು ನೋಡ್ರಿ ಇನ್ನ ಬರ್ವತ್. ಸತ್ತರ ಸಾಯ್ಬೇಕಲ್ಲ ಕಡೆತ್.
ಅಯ್ಯೋ ಅತ್ತಿ, ನಾನು ಏನ್ರಿ ಮಾಡೀನಿ? ಆತ್ ಬಿಡ್ರಿ ಅತ್ತಿ, ನಾ ಇಲ್ಲಿಂದ ಹೋಗ್ತೇನೆ. ನಂದ ತಪ್ಪೈತಿ, ನಾನು ಬರಬಾರ್ದಾಗಿತ್ತು, ಬಂದನಲ್ಲ ಅದಕ್ಕೆ ನಾನು ಅನಿಸ್ಕೊಳತ್ತೇನೆ. ಇರ್ಲಿ ಬಿಡ್ರಿ, ನಾನು ಹೋಗ್ತೇನೆ. ನಂದ ತಪ್ಪೈತಿ, ನಾನು ಬರಬಾರ್ದಾಗಿತ್ತು ಇಲ್ಲಿ, ನಾನು ಬರಬಾರ್ದಾಗಿತ್ತು. ನಾನು ಸ್ನಾನ ಮಾಡೋದು ಬಿಟ್ಟು ಸುಮ್ಮನೆ ಬಂದಂಗೆ ಆಗೈತಿ ಇಲ್ಲಿ. ಛೇ, ನನ್ನ ಹಣೆ ಬರ್ನ ಸರಿ ಇಲ್ಲ. ಯಾಕೆ ಹಿಂಗೆಲ್ಲ ಆಗತ್ತೋ ಗೊತ್ತಿಲ್ಲ ನನ್ನ ಜೀವನದಾಗ. ಸಾವು ಸಾಯದಾರ ಸತ್ತು ಬಿಟ್ಟಿದ್ರೆ ಚಿಂತೆ ಇರ್ತಿರ್ಕಿಲ್ಲ. ಏನಾರ ಆಗಲಿ ಬಿಡ್ಲಿ ಅಂತೇಳಿ ನೋಡೋಕ್ಕೂ ಬರ್ತಿರ್ಲಿಲ್ಲ. ಈ ಆ ಕಡೆ ಸಾಯೋಕ್ಕೂ ಆಗತ್ತಿಲ್ಲ, ಈ ಕಡೆ ಬದುಕಕ್ಕೂ ಆಗತ್ತಿಲ್ಲ. ಹಿಂಗಾಗ್ಬಿಟ್ಟದ ನನ್ನ ಜೀವನ. ಛೇ, ಏನಪ್ಪ ಮಾಡಲಿ? ಈ ಕಡೆ ಮಕ್ಕಳಾಗ್ಯಾವ ಅಂದ್ರೆ ಮಕ್ಕಳು ಇಲ್ಲ, ಮರಿನೂ ಇಲ್ಲ, ಏನೂ ಇಲ್ಲ. ಬಂಜಿ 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 ಅಂತ ಊರು ಮಂದಿ ಕಡೆ ನೆನೆಸ್ಕೊಂಡೊಂದು ಅದೊಂದು ನೋವು. ಆ ಕಡೆ ತವ್ರ ಮನ್ಯಾಗ ಅವ್ವ ಒಬ್ಬಾಕಿ ಸಾಯಕತ್ತಾಳ ಅಂತ ಆಕಿದೊಂದು ನೋವು. ಈ ಕಡೆ ಗಂಡ ಮನ್ಯಾಗ ನೆಮ್ಮದಿ ಇಲ್ಲ ಅಂತ ಇದೊಂದು ನೋವು.
ರಾಜಿ, ನೀನು ಹೋಗಿ ಒಳಗೆ ಹೋಗಿ ನೀನು ರೆಸ್ಟ್ ಮಾಡು.
ಹೋಗ ಒಳಗೆ ಹೋಗಿ, ಈ ನಾಟಕ ಎಲ್ಲ ಬಿಟ್ಟು ಹೋಗಿ ಬೀಳೋಗಿ ಹೋಗು. ಹ್ಞೂ, ಅದನ್ನ ಬಿಟ್ಟು ಇಲ್ಲಿ ಬಂದು ನಿಂತಾಳ. ಹಾಂ, ಮುಂಗ್ಲಿ ಮಕ್ಕದಾಕಿ, ನಡಿಯ ಕಡೆ.
ನೋಡ್ರಿ ಅವರ, ಚಂದಾಗ ಮಾತಾಡ್ರಿ. ನಾವು ಹೋಗ್ಲಿ ಬಿಡ ಅಂತ ಕೇಸ್ ಅಂದ್ರ ನಮ್ಮ ಸಲುವಾಗಿ ಅವ್ರನ್ನ ಯಾಕೆ ಬೈತೀರಿ ನೀವು? ಅವ್ರೇನ್ ಮಾಡ್ಯಾರ ನಿಮಗ? ಅಲ್ಲಿ ನನ್ನ ಜೊತೆ ಜಗಳ ಮಾಡ್ರಿ, ನನ್ನ ಜೊತೆ ಜಗಳ ಮಾಡಕ್ ಆಗವಲ್ತ ಅಂತೇಳಿ, ನನಗೆ ಅನ್ನಕ್ಕಾಗವಲ್ತ ಅಂತೇಳಿ ಅವ್ರಿಗಂತಾರೇನ್ ನೀವು? ಹಾ.
ಅಲ್ಲೋ ಮುಲ್ಲ, ಆಕಿ ನನ್ನ ಸೊಸಿ ಇದಾಳ. ನಾನು ಬೇಕಾದ್ರೆ ಬೈತನೋ ಬೇಕಾದ್ರೆ ಹೊಡಿತನೋ, ಅದನ್ನ ಕೇಳಾಕ ನೀ ಯಾವಾರೋ?
ಅಯ್ಯೋ, ತಪ್ಪು ನಡ್ಯಾಕತ್ರ ತಪ್ಪು ನಡಿ ಜಾಗದಾಗ ಕೇಳಬಾರ್ದಂತ ಐತನ? ಏನು ತಪ್ಪು ಮಾಡದೆ ಇರೋರ್ನ ನೀವು ಬೈಯಾಕತ್ರ ಯಾಕೆ ಕೇಳಬಾರ್ದು? ಕೇಳ್ಬೇಕ. ಈಗ ನನ್ನ ತಪ್ಪೈತಂದ್ಮೇಲೆ ನನ್ನ ಬೈಬೇಕು ನೀವು. ಅದನ್ನ ಬಿಟ್ಟು ಅವ್ರನ್ನ ಯಾಕೆ ಬೈಯಾಕತ್ತರಿ? ಅವ್ರೇನ್ ಮಾಡಿದಾರು ನಿಮ್ಗೆ? ಅವ್ರು ಏನ್ರ ಮಾಡ್ಯಾರೇನ? ಇಲ್ಲಿ ನನ್ನ ಬೈಯಕ್ಕಾಗದ ಹೋಗಿ ಅವ್ರನ್ನ ಬೈದ್ರ ನನ್ನ ಮ್ಯಾಗಿನ ಸಿಟ್ಟು ಹೋಗಿ ಇನ್ನೊಬ್ಬರ ಮ್ಯಾಗ ತೋರಿಸ್ಬೇಡ್ರಿ. ಅಷ್ಟೇನ್ರ ಧೈರ್ಯ ಇದ್ರೆ ನನ್ನ ಮುಂದನ ಬೈರಿ ನನ್ನ, ನೋಡುನು.
ಹ್ಞೂ, ಇವ್ ದೊಡ್ಡ ಮುಲ್ಲ, ಇವ್ ಬಂದು ಹೇಳ್ಬಿಟ್ಟು ಇವನ್ ಮ್ಯಾಗ ಸಿಟ್ಟು ತೊಗೊಂಡು ಹೋಗಿ ಏನೋ ಸೊಸಿ ಮೇಲೆ ಹಾಕತ್ತಾನಂತೇಳಿ. ನೀನು ಮ್ಯಾಗ ಸಿಟ್ಟು ತೊಗೊಂಡು ಆಕಿ ಮ್ಯಾಗ ಹಾಕ ಯಾಕೆ ಹಾಕ್ಲು ನಾನು ಮುಲ್ಲ? ಏನೋ ನಿನ್ಗೆ ಗೊತ್ತಾಗಲ್ಲ ಯಾವಾಗ ಯಾರ ಜೊತೆ ಹೆಂಗೆ ಜಗಳ ಮಾಡೋದಂತೇಳಿ. ಯಾವಂಗೂ ಅಂಜು ಮಗಳೆಲ್ಲ ನಾನು. ಹಾಂ, ದಪ್ಪ ಅಪ್ಪಯ್ಯ ಅಂದ್ರೂ ಬಗ್ದಿರೋ ಅಂತ ಸೊಸಿ ಅದ ನಾನು. ಅಂಥದ್ರಾಗ ನಿನಗೆ ಅಂಜಿ ಒಳಗೆ ಹುಡುಕನೆ ನಾನು. ಹಾಂ, ಹಿಂಗೆ ಬಂದಿದ್ದಿ ನೀನು. ಯಾವಕಿನ ಹುಡ್ಕೊಂಡ್ ಬಂದಿದ್ದಾಕಿ ನಮ್ಮ ಮನ್ಯಾಗಿಲ್ಲ, ನಡೆದು ಬಿಡಿ ಇಲ್ಲಿಂದ. ಹ್ಞೂ, ಬರ್ತಾರ ಭಿಕ್ಷೆ ಬಿಡ್ಕೊಂತ, ಬೆಳಕಾಗ್ಬಿಡ್ದ ಸಾಕಮ್ಮ ತಾಯಿ ಅಂತೇಳಿ. ನಡೆಯ ಕಡೆ. ಇದನ್ನೆಲ್ಲ ನಾನು ಕೇಳ್ಕೊಂತ ಇಲ್ಲೇ ನಿಂತ್ರ ನನಗೆ ಇನ್ನೂ ನೋವು ಆಗ್ತತಿ. ನನ್ನ ನೋಡಿ ಅವೇನೋ ಜೋರ ಜಗಳ ಮಾಡ್ತಾನೆ. ನಾನು ಇಲ್ಲಿಂದ ಹೋಗ್ಬೇಕು. ಹ್ಞೂ.
ರಾಜು ಹೋದ್ಲು. ಇನ್ನ ಜೋರ್ ಜಗಳ ಮಾಡಕ್ಕೂ ನಡೀತೈತಿ ನೋಡು ಮುದೇಕಿ, ಸುಮ್ಮನೆ ಇಲ್ಲಿಂದ ಹೋಗು. ನಾನು ಹೋಗ್ಲಿ ಹೋಗ್ಲಿ ಅಂತ ಕೆಲಸ ಸುಮ್ಮನೆ ಇದ್ರೆ ಹೆಚ್ಚು ಮಾಡಕತ್ತೀನ? ಸೋಮಣ್ಣ, ನೀನ ಹೇಳಿ ನಿಮ್ಮ ಅವ್ವಾಗ. ನಾನು ಸುಮ್ಮನೆ ಇರಂಗಿಲ್ಲ ನೋಡು. ಅನಿಸ್ಕೊಳಕ ನನಗೆ ತಲೆ ಕೆಟ್ಟಿಲ್ಲ. ಇಲ್ಲಿ ಮನೆಗೆ ನಾ ಭಿಕ್ಷೆ ಬಿಡಕ್ ಬಂದನು ಅಮ್ಮ ತಾಯಿ ಅಂತ ಹೇಳಿ. ಒಂದ್ ತಿಂಗಳು ಕೆಲಸ ಮಾಡಿದ್ದು ದೊಡ್ಡ ಇನ್ನ ನಿಮ್ಮ ಮನ್ಯಾಗ ಬಿದ್ದಾವ. ನಾನು ನಿಮ್ಗೆ ಭಿಕ್ಷೆ ಅಂತ ಬಿಟ್ಟನ. ಅದನ್ನ ಬಿಟ್ಟ ನನಗ ಅಂತಿದ್ದೀನಿ ನೀನು ಮುದೇಕಿ. ಹೋಗು. ಹ್ಮ್, ಬಾಯಾಗ ಎರಡು ಹಲ್ಲು ಇಲ್ದ್ರು ದಿಮಾಕ್ ಭಾಳ ಆತ್ ನಿಂದಂತೂ.
ಏಯ್ ನೋಡ್ಲ, ಏನು ಏನು ಮಾಡ್ತಾನಂತೇಳಿ ಜಿಗದ್ ಹತ್ತಿ ಕುಂತ ತಲೆ ಈಗಿನ ಕೂದಲ ಕಿತ್ತೋಗ್ದು ಬಿಡ್ತಾನ ಅವ್ನು ಮತ್ತೆ ಮಗನ.
ನೀ ಹಂಗೆ ಮಾಡೋ ಮಾಡ, ನಾನು ಸುಮ್ಮನೆ ಕೂತಿರ್ತೇನೇನ? ಯವ್ವ, ನಡಿಬಿ ಒಳಗ, ನಾ ಮಾತಾಡಿ ಕಳಿಸ್ತಾನ ನಡಿ. ನೀ ಯಾಕೆ ಸುಮ್ಮನೆ ಹಿಂಗೆ ಜಗಳ ಮಾಡ್ತಿದ್ದಿ ನೀನು? ಇದದಿ ಬಿಡುವ, ತನ್ನ ಹೋದ್ರ ಆತಲ್ಲ. ಅದನ್ನ ಬಿಟ್ಟು ಹಿಂಗೆ ಜಗಳ ಮಾಡೋದು ಏನೈತಿ ಹೇಳು?
ಅಯ್ಯೋ ಯವ್ವ, ನಿನಗೆ ಎಷ್ಟು ಇಟ್ಟು ಧೈರ್ಯ ಬಂದಿತ್ತು ಬೇ ಯವ್ವ? ಇಷ್ಟು ವಯಸ್ಸಾಗೈತಿ, ನೀನು ಹೊಡಿದು ಬಡಿದು ಎದಕ್ಕೆ ಬೇಕಾಗೈತಿ ಬೇ? ಏನು ಕುಸ್ತಿ ಆಡ್ತಿ, ಏನು ಕರಾಟೆ ಆಡ್ತೀನಿ ನೀನು?
ನೋಡು ಮಗನ, ಹೆಂಗೈತಿ ಶಾರ್ಟ್.
ಅಯ್ಯ ಹಾಳಾದ ಮುದಿಯಕ್ಕೆ ನನ್ನ ಒತ್ತಿ ಮಾಡ್ತಂತಡಿ ನಿನಗೆ. ನನ್ನ ತಂಟೆಗೆ ಬಂದ್ರೆ ಬಿಡು ಮಗನ ಅಲ್ಲ ನಾ. ಅಂತದ್ರಾಗ ನೀನು ಬಿಡ್ತೀನಿ ನಾನು ಮುದಕ್ಕೆ? ಹಾ ಮಾಡ್ತೇನೆ ನಾನು. ನೀನು ವಾಪಸ್ ಹೋದ್ರೆ ಎಲ್ಲಿ ಹೋಗ್ಬಿಡ್ತೀನಿ ನೋಡಂತೆ ತಡಿ. ರಮೇಶ, ಒಂದು ನಿಮಿಷ ತಡಿ. ನಮ್ಮವ್ವ ಮಾಡಿಲ್ಲ ಅಂತೇಳಿ ನೀನು ಮಾಡಕ್ ಹೋಗ್ಬೇಡ. ಆಕಿ ವಯಸ್ಸಾದಾಕಿದಾಳ, ನೀನು ಹಿಂಗೆ ಮಾಡೋದು ತಪ್ಪಾಗ್ತತಿ. ಮೊದಲ ಸರಿಯಾಗಿ ಮಾತಾಡಕ್ ಕಲ್ಕೋ. ದೊಡ್ಡವ್ರಿಗೆ ಹೆಂಗೆ ಮಾತಾಡ್ಬೇಕು, ಸಣ್ಣವ್ರಿಗೆ ಹೆಂಗೆ ಮಾತಾಡ್ಬೇಕು ಅಂತ ಒಂದು ಗೊತ್ತಿಲ್ಲ ನಿನಗೆ. ಹಾಂ, ಎಲ್ಲಿ ಹೋದ್ಲು ನಿನ್ನ ಹೆಂಡತಿ? ಏನು ಮಾಡಿದೆ ಆಕಿಗೆ? ಈಗ ನಾನು ನಿನಗೆ ಸಮಾಧಾನ ಅಂದ್ರೆ ಹೇಳತನ ರಮೇಶ, ನಿನ್ನ ಹೆಂಡತಿ ಎಲ್ಲಿ ಹೋದ್ಲು, ಏನಾತು ಅನ್ನೋದನ್ನ ಕ್ಲಿಯರ್ ಆಗಿ ನನಗೆ ಹೇಳು. ನಾನು ನೋಡಿದ್ರೆ ಎಲ್ಲೆಲ್ಲ ಮಾಡಿದ್ರೆ ಹೇಳ್ತಾನೆ. ಅದನ್ನ ಬಿಟ್ಟರೆ ಹಿಂಗೆ ನಮ್ಮ ಅವನ ಜೊತೆ ಜಗಳಾಡ್ಕೊಂತ ಕುಂತ್ರೆ ಏನಾಗೋದು ಇಲ್ಲ, ಹೋಗೋದು ಇಲ್ಲ. ಹೇಳು ನನಗೆ ಸರಿಯಾಗಿ ಹೇಳು, ಏನಾತು ಹೇಳು. ನೋಡಪ್ಪ ಏನ ಸೋಮಣ್ಣ, ನೀ ಹೇಳತ್ತೆ ಅಂತ ನಾನು ನಿಮ್ಮ ಅವ್ವನ ಕ್ಷಮಿಸಿ ಸುಮ್ಮ ಅದನ್. ಆದ್ರೆ ನಿಮ್ಮ ಅವ್ವಗ ಸುಮ್ಮನೆ ಇರೋಣ, ಒಳಗೆ ಹೋಗೋಣ ಇಲ್ಲಿಂದ. ನನಗೆ ಮೊದ್ಲು ಸಿಟ್ಟನ್ನ ತಡ್ಕೊಳಕ್ ಆಗಂಗಿಲ್ಲ. ಅದ್ರಾಗೂ ನಾನು ಜಾಡಿ ಶೋಧ ಹೊಡೆದಾರ ಅವ್ರು. ನನಗೆ ಸಿಟ್ಟು ಬಂದ್ರೆ ನಾನು ವಾಪಸ್ ಅದನ್ನ ಮಾಡೋ ಮಟ್ಟ ಬಿಡು ಮಗ ಅಲ್ಲ ನಾನು. ನಡಿ ಅನ್ನೋರ್ಗೆ ನನ್ನ ಕಣ್ಣು ಮುಂದೆ ನಿಂದ್ರಬೇಡ ಅಂತ ಹೇಳೋರಿಗೆ. ಏನಾತ ಅಂತಂದ್ರೆ ಏನು ಹೇಳಪ್ಪ ನಾನು? ಹಾಂ, ನಾನು ನಿಮ್ಮ ಜೊತೆ ಚಂದಾಗ ಸಂಸಾರ ಮಾಡುವಳು ಸೋಮಣ್ಣಾಕಿ, ಚಂದಾಗ ಸಂಸಾರ ಮಾಡುವಳು. ಎರಡು ದಿನ ಇದ್ರೆ ಎರಡು ದಿನ ಮನೆಗೆ ಹೊಕ್ಕಳು, ಅಲ್ಲಿ ಹೊಕ್ಕಳು, ಇಲ್ಲಿ ಹೊಕ್ಕಳು. ಆ ಇಟ್ಟು ದಿನ ಎಲ್ಲ ದಕ್ಕ ಈಗ ಸಿಕ್ಕಿಬಿಟ್ಟಾಳ ಆಕಿಗೆ. ಯಾರು ಲಕ್ಷ್ಮ ಹೊಕ್ಕಂತ ಅಲ್ಲಿ ಹೊಕ್ಕಳು. ಬರೀ ಮನಿ ಮನಿ ತಿರುಗಿತಾಳು. ಮನ್ಯಾಗ ಒಂದು ಅಡಿಗೆ ಮಾಡಂಗಿಲ್ಲ, ಏನಿಲ್ಲ. ಯಾಕೆ ಮಾಡಿಲ್ಲ ಅಂತ ಕೇಳಿದ್ರೆ ಅದಕ್ಕೊಂದು ಏನಾದರೂ ನೆವ ಹೇಳ್ತಾಳೆ. ಹಾಂ, ನಾನು ಏನು ಮಾಡಲಿ ಹೇಳು? ಮತ್ತು ಮನ್ಯಾಗ ಅಡ್ಗೆ ಮಾಡಿದ್ರೆ ನಾವು ಎಲ್ಲಿ ಹೋಗಿ ತಿನ್ನೋನು? ಮಂದಿ ಮನೆಗೆ ಹೋಗಕ್ಕಾಕತ್ತ? ಇಲ್ಲವಲ್ಲ, ನಮ್ಮ ಮನ್ಯಾಗ ನಾವ ತಿನ್ಬೇಕು. ಅಂತದ್ರಾಗ ಆಕಿಗೆ ಎಷ್ಟು ಇರೋಕಿ ಅರ್ಥನ ಮಾಡ್ಕೋವಾಳ. ನನಗಂತೂ ಸಾಕಾಗ್ಬಿಟ್ಟತಿ. ಹೇಳಿ ಹೇಳಿ ತಲೆ ಕೆಟ್ಟತಿ. ನಾನೇನ್ರ ಹೇಳೋಕೋರ ಮಂದಿ ಮುಂದೆ ಸುಳ್ಳನ್ ಸಟ್ಟಂತ ಹೇಳ್ತಾಳ. ಅವ ನಾನು ಹೊಡಿತಾನೋ, ನಾನು ಬಡಿತಾನೋ, ನಾನು ಕೂಡ ಹಾಕ್ತಾನೋ, ನಾನು ಊಟ ಹಾಕುವಲ್ಲ, ಅದು ಹಾಕುವಲ್ಲ, ಇದು ಹಾಕುವಲ್ಲ ಅಂತೇಳಿ ಸುಳ್ಳು ಅಂತ ಸಟ್ಟಂತ ಮಂದಿ ಮುಂದೆ ಎಲ್ಲ ಹೇಳ್ಕೊಂತ ತಿರುಗ್ತಾಳ. ನಾನೇನು ಮಾಡ್ಲಿ ಹೇಳು ಮತ್ತು? ನಾನು ಏನು ಮಾಡ್ಲಿ ಹೇಳು ಸೋಮಣ್ಣ, ಹೇಳು. ಅಲ್ಲ, ಮತ್ತು ಊರು ಮಂದಿ ಎಲ್ಲ ಹೇಳ್ತಾರೋ ಕೆರಿಗೇನೋ ನೀನ ತಪ್ಪಿದೆ ಅಂತ, ಮತ್ತು ಮನೆಯಾಗ ಎರಡು ದಿನ ಕಟ್ಟಿ ಹಾಕಿ ಚಿತ್ರ ಹಿಂಸೆ ಕೊಟ್ಟಿ ಅಂತ, ಕುಡಿಯಾಕ ನೀರು ಕೊಟ್ಟಿಲ್ಲ ಅಂತ, ಒಂದು ಹನಿ ಮತ್ತು ಊಟ ಕೊಟ್ಟಿಲ್ಲ ಅಂತ, ಏನು ಕೊಟ್ಟಿಲ್ಲ ಅಂತ ಊರಾಗಿನ ಮಂದಿ ಎಲ್ಲ ಹೇಳಾಕತ್ತಾರು. ನಿಮ್ಮ ಊರಾಗಿನ ಮಂದಿ ಎಲ್ಲ ನೀ ನೋಡಿದ್ರೆ ಹಿಂಗೆ ಅಂತಿದಿ, ಮತ್ತು ಅವ್ರು ನೋಡಿದ್ರೆ ಹಂಗೆ ಅಂತಾರೆ. ಯಾರ ಮಾತು ನಂಬೇಕು ನಾವು, ಯಾರ ಮಾತು ಬಿಡ್ಬೇಕಂತ ನಮಗೂ ಒಂದು ಗೊತ್ತಾಗತ್ತೆ ನೋಡಿ ಪರಮೇಶ. ನೀ ಹೇಳೋದು ಕರೆ ಆಯಿತು, ನೀನು ಹೆಂಡ್ತಿ ಹೇಳೋದು ಕರೆ ಆಯಿತು, ನನಗಂತೂ ಗೊತ್ತಿಲ್ಲ. ನಮ್ಗೆ ಅಲ್ಲಿ ಬರುವಾಗ ಸಿಕ್ಕಿದ್ಲು ನಿಮ್ಮ ಹೆಂಡ್ತಿ, ನಾನು ಸುಳ್ಳದು ಹೇಳಂಗಿಲ್ಲ. ಅಲ್ಲಿ ಸಿಕ್ಕಿದ್ರೆ ಏನಂತಂದ್ರು, ಈ ಕಡೆ ಹೊಂಟಿದ್ರಿ ಏನಮ್ಮ ನೀವು, ಈ ಕಡೆ ಹೊಂಟ್ರಿ ಯಾಕೆ ಹೋಗಿತ್ತವ, ಆರಾಮದೇನ ಅಂತ ಕೇಳಿದ್ವಿ. ಹ್ಞೂ ಆರಾಮದು ರೀ. ಮತ್ತೀಗ ರಮೇಶ್ ಹೆಂಗದಾನು, ಎಲ್ಲಿ ಕೆಲ್ಸಕ್ಕೆ ಹೊಂಟಾನ ಅಂತ ಕೇಳಿರ, ಇಲ್ಲ ನಾ ಇವಾಗ ಎಲ್ಲೂ ಕೆಲ್ಸಕ್ಕೆ ಹೊಂಟಿಲ್ಲ ಸೋಮಣ್ಣ, ನಮಗೆ ಭಾಳ ಕಷ್ಟ ಆಗ್ಬಿಟ್ಟತಿ, ನನ್ನ ಹೊಡಿದು ಬಡಿದು ಭಾಳ ಮಾಡತ್ತಾನು, ಮತ್ತು ಕೆರೆ ದಬ್ಬಿದ, ಅಲ್ಲಿಂದ ಹೆಂಗೋ ಜೀವ ಉಳಿಸ್ಕೊಂಡು ಕಾಸ ಬನ್ನಿ ಮಗಳ ಸಲುವಾಗಿ. ಮತ್ತು ಮನೆಗೆ ಬರ್ಕೊಡ್ದು ಅಂದ್ರೆ ಅಲ್ಲಿಂದ ದರ ದರ ಹೇಳ್ಕೊಂಡು ಬಂದ ಮನ್ಯಾಗ ಕಟ್ಟಿ ಹಾಕಿದ. ನನ್ನ ನಟ್ಟ ಕಟ್ಟಿ ಹಾಕದ ಆಕೆ ನಂಗೆ ಪರಿಚಯ ಇರೋ ಅಕ್ಕ ನಾನು, ಆಕೆ ನಮ್ಮ ದೂರದ ರಿಲೇಟಿವ್, ಆಕಿನ ಸದ್ಯಕ್ಕೆ ಕಟ್ಟಿ ಹಾಕಿದ ಲಕ್ಷ್ಮಕ್ಕ ಅಂತ ಹೇಳಿ. ಆಕಿನೂ ಕಟ್ಟಿ ಹಾಕಿ ಆಕಿಗೂ ಒಂದು ಎರಡು ದಿನ ಕೂಳ ನೀರು ಏನು ಕೊಡ್ದೆ, ನನಗೂ ಏನು ಕೊಡ್ದೆ. ಹಿಂಗೆ ಮನ್ಯಾಗ ನಮ್ಮನ್ನ ಕಟ್ಟಿ ಹಾಕಿ ಕೂಡ ಹಾಕಿದ. ಮಗಳನ್ನು ಹಾಕ್ತಿದ್ದ, ಮಗಳು ತಪ್ಪಿಸ್ಕೊಂಡ ಇನ್ನೊಬ್ರ ಮನ್ಯಾಗಿದ್ಲು, ಅದಕ್ಕೆ ಅಲ್ಲೇ ಹಾಳಾಗಿರುವಾಳ್ ಬಿಡು ಅಂತೇಳಿ ಹಿಂಗೆ ಮಾಡಿದ. ಮತ್ತು ನಾವು ಏನು ಮಾಡ್ಬೇಕು ಹೇಳೋಣ, ಹೆಂಗಿರ್ಬೇಕು, ನಾವು ಹೆಂಗೆ ಜೀವನ ಮಾಡ್ಬೇಕು ಅಂತ ನೀನು ಹೆಂಡ್ತಿ ಕೇಳಿದ್ಲಪ್ಪ ನನ್ನ. ಅದಕ್ಕಪ್ಪ ನಾನೇನು ಮಾಡ್ಲವ, ನಮಗೆ ಹೇಳು ಮಾತಿಲ್ಲ. ಮೊದಲು ನಮ್ಮ ಮನೆಗೆ ಕೆಲಸ ಮಾಡ್ತಿದ್ದ, ಏನೋ ಒಂದು ಮಾತು ಹೇಳಿದ್ರೆ ಕೇಳ್ತಿದ್ದ. ಈಗೇನು ಅವ್ನ ಮನ್ಯಾಗ ಕೆಲಸ ಮಾಡಂಗಿಲ್ಲ ಏನಿಲ್ಲ, ಅವಂಗೆ ಹೆಂಗೆ ನಾವು ಹೇಳಕ್ಕೆ ಬರ್ತೈತಿ ಅಂತ ನೀನು ನೋಡಪ್ಪ. ನಾನು ಇಷ್ಟ ಅನ್ನಿ ಇಷ್ಟ ಅನ್ನೋರಾಗ ಅಲ್ಲಿ ಯಾರೋ ಬಂದರು, ಅದಕ್ಕೆ ಬರ್ತೇನೆ ತಡಿ ಅನ್ನಂತೆ ಹಿಂಗೆ ಹಂಗೆ ಉದ್ದಕ್ಕೆ ಹೋಗ್ಬಿಟ್ಲಪ್ಪ. ನಾನು ಭಾಳ ಏನೇ ತಲೆ ಹಾಕಕ್ಕೆ ಹೋಗ್ಲಿಲ್ಲ. ನಮಗೆ ಎದಕ್ಕೆ ಬೇಕು ಹೇಳು ಇನ್ನೊಬ್ರ ಮನೆ ಸಂಸಾರ? ನಮ್ಮ ಮನ್ಯಾಗ ನಮ್ಮ ನೂರ ಎಂಟು ಸಂಸಾರ ಇರ್ತಾವ. ಹಾಂ, ನಮ್ಮ ಮನ್ಯಾಗ ನೂರ ಎಂಟು ಅದೇನು ದ ಎಲ್ಲಾರ ಮನ್ಯಾಗಿಂದ ದ್ವಾಸೆ ತೂತೆ ಅನ್ನುವಂಗ ನಮ್ಮ ಮನ್ಯಾಗಿಂದ ದ್ವಾಸೆ ತೂತೆ ಇರ್ತೈತಿ. ಆ ಮತ್ತೆ ಏನು ಮಾಡೋಕೆ ಆಗಂಗಿಲ್ಲ. ಅದಕ್ಕೆ ಬಂದಿದ್ದು ನಮ್ಮ ಮಾರಾಯ ಅಂತೇಳಿ ಹೆಂಗೆ ಬರ್ತೈತೆ ಹಂಗೆ ಹೋಗ್ಬಿಡುದು ಅಷ್ಟೇ ನಾನು ನೋಡು. ಹ್ಞೂ.